ಬೆಟ್ಟದ ನೆಲ್ಲಿಕಾಯಿ ಕಟ್ ಮಾಡ್ತಿದ್ದೆ, ಒಂದು ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ, ಇಲ್ಲಿ ನೋಡ್ಬೋದು ನೀವು. ಸೊ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ. ನನ್ನ ಮಗಳ ಟೇಸ್ಟು ಆಲ್ರೆಡಿ ಕೊಟ್ಟಿದ್ದೆ, ಮೊನ್ನೆ ಒಂದು ಸಲ ತಗೋ. ಬಾಯ್. ಆಯಿತು, ಚಾಕ್ಲೇಟ್ ಕೊಡ್ತೀನಿ ತಗೋ. ಇಲ್ಲಿ ಬೆಲ್ಲ ಹಚ್ಕೊಡ್ಲಾ? ಹಾಂ, ಚಿಕ್ಕ ತಗೋ ಬೆಲ್ಲ. ಆನು ಕಚ್ಚು ಅಮ್ಮನು. ಬೆಟ್ಟದ ನೆಲ್ಲಿಕಾಯಿ ಕೊಟ್ಟಿದ್ದೆ ಗೈಸ್ಗು, ತಿನ್ನು ನೀನು. ಅದಕ್ಕೆ ಅವನು ಹಂಗೆ ಅವ್ನು ನೋಡಿ ಉಗಿದ್ಬಿಟ್ಟ ಅವನು. ನೋಡು, ತಿನ್ಬೇಕು ಮನೆ, you will get strength, ಶಕ್ತಿ ಬರ್ತೈತೆ. ಪಪ್ಪ ಜೊತೆ ಫೈಟ್ ಮಾಡ್ಬೋದಲ್ಲ. ತಿನ್ನು ತಿನ್ನು, ಸೂಪರಾಗಿರುತ್ತೆ. ಅಮ್ಮ ನಿಂಗೆ ಕಚ್ಚು ನೋಡು, ತಿನ್ನಬೇಕು. ಅಮ್ಮನ ಆ ಅಂದ್ಬಿಡು. ಬಿಟ್ಟು ಚೆನ್ನಾಗಿ ಇಲ್ಲಿ ಮಮ್ಮಿ ನೋಡು, ಇಲ್ಲ ಇಲ್ಲಿ ಕಮ್ಮಿ ಚೆನ್ನಾಗಿಲ್ವಾ? ಈಗ ನಾನು ನಿಮಗೆ ಒಂದು ಹೆಲ್ತ್ ಬೆನಿಫಿಟ್ಸ್ ಇರೋ ಒಂದು ರೆಮಿಡಿ ನಾನು ನಿಮಗೆ ಹೇಳ್ತೀನಿ. ಸೊ ಆಮ್ಲ, ಬೆಟ್ಟದ ನೆಲ್ಲಿಕಾಯಿ, ಒಂಚೂರು ಮೆಣಸು ಪುಡಿ ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಜೇನುತುಪ್ಪ, ಈ ಮೂರು ಮಿಕ್ಸ್ ಮಾಡಿ ನಾವು ಇಮ್ಯುನಿಟಿ ಬೂಸ್ಟರ್ ಮಾಡೋದು ಹೇಗೆ ಅಂತ ನಾನು ನಿಮಗೆ ತಿಳಿಸ್ತೀನಿ. ಸೊ ಇವಾಗ ಈ ಎರಡು ಮಿಕ್ಸ್ ಮಾಡಿ ನಾವು ಓವರ್ ನೈಟ್ ಇದನ್ನ ನಾವು ಇಡಬೇಕಾಗುತ್ತೆ. ಫ್ರಿಜ್ಜಲ್ಲಿ ನಾವು ಒಂದು ಹತ್ತು ದಿವಸ ಅದು ಸ್ಟೋರ್ ಮಾಡ್ಕೋಬೋದು. ದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ನಾವು ಇದು ಎರಡು ಎರಡು ಪೀಸ್ ನಾವು ತಿಂದರೆ ತುಂಬಾನೇ ಒಳ್ಳೆಯದು. ಸೊ ಮೊದಲಿಗೆ ನಾನು ಎರಡು ಕೂಡ ನಾನು ಮಿಕ್ಸ್ ಮಾಡ್ತೀನಿ, ಇವಾಗ ನಿಮಗೆ ತೋರಿಸ್ತೀನಿ. ಸೊ ನೀವು ಈ ಜಾರಲ್ಲೇ ಲೈಕ್ ಒಂದು ಗ್ಲಾಸ್ ಜಾರಲ್ಲಿ ನೀವು ಬೆಟರ್ ಸ್ಟೋರ್ ಮಾಡಿಟ್ರೆ ಬೆಸ್ಟು. ಸೊ ನೀವು ಏನಾದರೂ ಲೈಕ್ ಪ್ಲಾಸ್ಟಿಕಲ್ಲಿ ಸ್ಟೋರ್ ಮಾಡಿದ್ರೆ ಅದು ಲೈಕ್ ನೀವು ಕೊಟ್ಟ ಕಣ್ಣಗೆ ಅದು not good for health. So ಈ ಥರ ನೀವು ಇಲ್ಲ ಸ್ಟೀಲ್ ಇದ್ರೂ ಕೂಡ ಓಕೆ, ಇಲ್ಲ ಈ ಥರ ಒಂದು ಗ್ಲಾಸ್ ಜಾರ್ನ ನೀವು ತಗೊಳ್ಳಿ. ನಾನು ಆಮ್ಲ ಎಲ್ಲ ಈ ಜಾರ್ಗೆ ಹಾಕೋತೀನಿ. ಓ ಸಾರಿ, ಸೊ ಜಾರ್ಗೆ ಹಾಕೊಂಡ್ಮೇಲೆ ಈ ಪೆಪ್ಪರ್ ಪೌಡರ್ ಏನಿದೆಯೋ ಅದು ಕೂಡ ನಾನು ಆ್ಯಡ್ ಮಾಡ್ತೀನಿ. ಇದ್ರೊಳಗಡೆ ನೀವು ಹಾಕ್ಕೊಳ್ಳಿ.
ಸೊ ನೀವು ಈ ಥರ ಮಿಕ್ಸ್ ಮಾಡಿ ಹಾಕೋದ್ರಿಂದ ನಿಮ್ಗೆ ಇದು ಕಹಿ ಕೂಡ ಅನಿಸೋದಿಲ್ಲ. ಸೊ ಇದು ಆದಮೇಲೆ ನಾನು ಒಂದು ಸ್ಪೂನಷ್ಟು ನಾನು ಜೇನುತುಪ್ಪ ತಗೋತೀನಿ. ಸೊ ನೋಡಿ,
Yummy super.
So ನೋಡಿ ಈ ಥರ ಎಲ್ಲ ಆ್ಯಡ್ ಮಾಡಿ ಮುಚ್ಚಳ ಮುಚ್ಚಿ ಚೆನ್ನಾಗಿ ನೀವು ಶೇಕ್ ಮಾಡ್ಕೊಳ್ಳಿ. ಸೊ ಇದು ಏನೇನು ಬೆನಿಫಿಟ್ಸ್ ಅಂತ ನಾನು ನಿಮ್ಗೆ ಹೇಳ್ತೀನಿ. ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ, ಡೈಜೆಸ್ಟ್ ಮಾಡುತ್ತೆ, ಮತ್ತು ಸ್ಕಿನ್ ನಿಮ್ಮ ಹೆಲ್ತಿ ಸ್ಕಿನ್ ಇರುತ್ತೆ, ಮತ್ತು ಹೇರ್ಗೂ ಕೂಡ ತುಂಬ ಒಳ್ಳೆಯದು, ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡುತ್ತೆ, ಏನೇ ರೆಸ್ಪಿರೇಟರಿ ಹೆಲ್ತ್ ಇಶ್ಯೂಸ್ ಇದ್ರೂ ಕೂಡ ನಿಮಗೆ ಮ್ಯಾನೇಜ್ ಮಾಡುತ್ತೆ. ಸೊ ಆಮ್ಲ ಇದು ವಿಟಮಿನ್ ಸಿ ರಿಚ್ ಇದೆ, ಇದರಿಂದ ನಿಮಗೆ ಆ್ಯಂಟಿ ಆಕ್ಸಿಡೆಂಟ್ ಸಿಕ್ಕುತ್ತೆ ಮತ್ತು ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇದಿದೆ. ಮತ್ತು ಇದು ನೀವು ಯಾಕೆ ನಾವು ಪೆಪ್ಪರ್ ಆ್ಯಡ್ ಮಾಡ್ತೀರಂದರೆ ಇದೆಲ್ಲ ನಿಮ್ಮ ನ್ಯೂಟ್ರಿಯೆಂಟ್ ಅಬ್ಸರ್ವ್ ಮಾಡುತ್ತೆ. ಸೊ ಪೆಪ್ಪರ್ ಯೂಸ್ ಮಾಡೋದ್ರಿಂದ. ಆ್ಯಂಡ್ ಇದಾದಮೇಲೆ ಸ್ಕಿನ್ ಹೇಳೋದಾದರೆ ನಿಮಗೆ ಸ್ಕಿನ್ಗೆ ತುಂಬ ಒಳ್ಳೆಯದು, because ಇದು ಆ್ಯಂಟಿ ಆಕ್ಸಿಡೆಂಟ್ ಮತ್ತು ಹನಿ ಬಂದು ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಇದೆ ಜೇನುತುಪ್ಪದಲ್ಲಿ. ಸೊ ಇದಾದಮೇಲೆ ವೆಯ್ಟ್ ಕೂಡ ಅಷ್ಟೇ ನಿಮಗೆ ಮ್ಯಾನೇಜ್ಮೆಂಟ್ ಬರ್ ಮಾಡುತ್ತೆ. ಅಂದರೆ ಲೈಕ್ ಯಾವ ಥರ ಅಂದರೆ ಇದು ಕಾಂಬಿನೇಷನ್, ಈ ಮೂರು ಕಾಂಬಿನೇಷನ್ ಇರೋದ್ರಿಂದ ನಿಮ್ಮ ಮೆಟಬಾಲಿಸಮ್ ಇನ್ಕ್ರೀಸ್ ಮಾಡುತ್ತೆ. ಸೊ ತುಂಬಾ ಹೆಲ್ದಿ ಇದೆ. ಡೈಲಿ ಊಟ ಖಾಲಿ ಹೊಟ್ಟೆಲಿ ಒಂದು ಎರಡೆರಡು ಪೀಸ್ ತಿನ್ನಿ. ಮೊದಲಿದು ಓವರ್ ನೈಟ್ನ ಓವರ್ ನೈಟ್ ನಾವು ಇಡಬೇಕಾಗತ್ತೆ. ಸೊ ಇಟ್ಟು ಬೆಳಗ್ಗೆ ಎದ್ದು ಎರಡು ತಿಂದು ಮತ್ತು ಫ್ರಿಜ್ಜಲ್ಲಿ ನೀವು ಇಟ್ಕೋಬೋದು. ಡೈಲಿ ಎರಡೆರಡು ತಿನ್ನಿ. So it's too much healthy.
Hey guys, ನಿಮ್ಮ ಮನೇಲಿ ಓವನ್ ಇಲ್ವಾ? ಪರವಾಗಿಲ್ಲ. ನಿಮ್ಮ ಮನೇಲಿ ಲೈಕ್ ಎಗ್ ತಿನ್ನೋಕ್ಕೆ ಇಷ್ಟ ಅಲ್ವಾ? ಸರಿ. ನಿಮ್ಮ ಮನೇಲಿ ಕ್ರೀಮ್ ಅಂದರೆ ಇಷ್ಟ ಆಗಲ್ವಾ? ಓಕೆ. ಪೇಸ್ಟ್ರಿ ಅಂದರೆ ಆಗಲ್ವಾ? ಅದು ಪರವಾಗಿಲ್ಲ. ಸೊ ಏನು ಪರವಾಗಿಲ್ಲ ಪರವಾಗಿಲ್ಲ ಅಂದ್ಕೊಂಡ್ರೆ, ಎಸ್, ಈಗ ನಾನು ನಿಮಗೆ ಸಿಂಪಲಾಗಿ ಮನೇಲಿ ಡೆಸರ್ಟ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಸೊ ಇದಕ್ಕೆ ಯಾವುದೇ ರೀತಿಯದು ಓವನ್ ಬೇಡ, ಮೊಟ್ಟೆ ಬೇಡ, ಕ್ರೀಮ್ ಬೇಡ, ಪೇಸ್ಟ್ರಿ ಎಕ್ಸ್ಟ್ರಾ ಅದು ಇದು ಏನು ಆ್ಯಡೆಡ್ ಇಲ್ಲ. ಸೊ ಜಸ್ಟ್ ಮನೇಲಿ ಸಿಂಪಲ್ ಹೇಗೆ ಹೇಗೆ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೆಕ್ಸ್ಟ್ ಕ್ಲಿಪ್ಪಿಂಗ್ ಅದು ನಿಮಗೆ ಬರುತ್ತೆ. ಆ್ಯಂಡ್ ಲಾಸ್ಟ್ ಕ್ಲಿಪ್ಪಿಂಗ್ ನೀವು ನೋಡಿದ್ದೀರಾ, ಗೂಸ್ಬೆರಿಯಿಂದ ಬೆಟ್ಟದ ನೆಲ್ಲಿಕಾಯಿಂದ ಏನೇನು ಯೂಸ್ಫುಲ್ ಅಂತ. ಪ್ಲೀಸ್ ಗೈಸ್, ಇದು ನೀವು ತಗೊಳ್ಳಿ. ನಾನು ಕೂಡ ಈಗ ರೀಸೆಂಟಾಗಿ ನಾನು ತಗೋತಾ ಇದ್ದೀನಿ, ತಿಂತಾ ಇದ್ದೀನಿ ಖಾಲಿ ಹೊಟ್ಟೆಲಿ. ತುಂಬ ಒಳ್ಳೆಯದು, ತುಂಬ ಬೆನಿಫಿಟ್ಸ್ ಇದೆ. ಆ್ಯಂಡ್ ಏರ್ ಫಾಲ್ ಆಗಿರ್ಬೋದು, ಸ್ಕಿನ್ಗಾಗಿರ್ಬೋದು, ಆಮ್ಲ ತುಂಬ ಒಳ್ಳೆಯದು. ಸೊ ತಗೊಂಡು ಒಂದು ಅಂದರೆ ಲೈಕ್ ಈಗ ಅಂದರೆ ಲೈಕ್ ಇವು ಬೆಟ್ಟದ ನೆಲ್ಲಿಕಾಯಿ ಹೆಂಗಪ್ಪ ತಿನ್ನೋದು ಅನ್ನೋದಲ್ಲ. ಸೊ ನಿಮ್ಗೆ ಅದು ಸ್ವಲ್ಪ ಒಂಥರ ಅನಿಸುತ್ತೆ, ಬಟ್ ಸ್ಟಿಲ್ ತುಂಬಾ ಹೆಲ್ತ್ ಬೆನಿಫಿಟ್ ಇರುತ್ತೆ. ಆ್ಯಂಡ್ ಇದಕ್ಕೆ
ಒಂದು ಪಾತ್ರೆ ತೊಗೋಬೇಕಾಗುತ್ತೆ. ಇದಕ್ಕೆ ನಾನು ಎರಡು ಸ್ಪೂನಷ್ಟು ನಾನು ಸಕ್ಕರೆ ಆ್ಯಡ್ ಮಾಡ್ತೀನಿ. ಸೊ ಇದು ಕ್ಯಾರಮಲೈಸ್ ಆಗಬೇಕಾಗತ್ತೆ.
ಲೋ ಫ್ಲೇಮಲ್ಲಿಟ್ಟು ನೀವು ಇದು ಕ್ಯಾರಮಲೈಸ್ ಮಾಡ್ಕೊಳ್ಳಿ. ಅಂದರೆ ನೀವು ಸಕ್ಕರೆಯಿಂದ ಪಾಕ ತೆಗಿಬೇಕಾಗತ್ತೆ. ಓ ಸಾರಿ ಸಾರಿ ಗೈಸ್, ಶೇಕ್ ಆಯಿತು. ಸೊ ಈಗ ನೋಡಿ, ಲೋ ಫ್ಲೇಮಲ್ಲಿಟ್ಟು ನೀವು ಡಾರ್ಕ್ ಬ್ರೌನಿಷ್ ಆಗೋವರೆಗೂ ನೀವು ಇದು ಪಾಕ ತೆಗಿಬೇಕಾಗುತ್ತೆ. ಸೊ ಬೇಕಾದ್ರೆ ಇದಕ್ಕೆ ನಾನು ಒಂದು ಸ್ವಲ್ಪ ಒಂದು ಅಂದರೆ ಒಂದು ಎರಡು ಸ್ಪೂನಷ್ಟು ನಾನು ನೀರು ಆ್ಯಡ್ ಮಾಡ್ತೀನಿ. ಸೊ ಇದು ಲೋ ಫ್ಲೇಮಲ್ಲಿಟ್ಟು ನಾವು ಪಾಕ ತೆಗಿಯೋಣ. ಸೊ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಲ್ಲ, ಈ ಥರ ಡಾರ್ಕ್ ಬ್ರೌನಿಷ್ ಆಗಬೇಕು. ಸೊ ಈಗ ನಾನು ಇದು ಆಫ್ ಮಾಡ್ಕೋತೀನಿ. ಸೊ ನೆಕ್ಸ್ಟು ನಾವು ಕಸ್ಟರ್ಡ್ ಮಿಲ್ಕ್ನ ಪ್ರಿಪೇರ್ ಮಾಡೋಣ. ಕಸ್ಟರ್ಡ್ ಪೌಡರ್ ತೊಗೊಂಡಿದ್ದೀನಿ ಎರಡು ಸ್ಪೂನಷ್ಟು. ಇದಕ್ಕೆ ನಾನು ಸ್ವಲ್ಪ ಹಾಲು ಹಾಕಿ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೋತೀನಿ. ಯಾವುದೇ ರೀತಿಯಾದ ಲಮ್ಸ್ ಇರಬಾರ್ದು. ಸೊ ನೀಟಾಗಿ ನಾನು ಮಿಕ್ಸ್ ಮಾಡ್ಕೋತೀನಿ ಇದಕ್ಕೆ. ಸೊ ನೋಡ್ತಾ ಇದ್ದೀರಾ, ಈ ಥರ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇದು ಯಾವುದೇ ರೀತಿಯಾದ ಲಮ್ಸ್ ಇಲ್ಲ. ಓಕೆ, ಸೊ ಈಸಿಯಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಗೈಸ್, ಇನ್ನೊಂದರಲ್ಲಿ ನಾನು ಹಾಲು ತೊಗೊಂಡಿದ್ದೀನಿ. ಇದು ನಾನು ಒಂದು ಲೋಟ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಗಟ್ಟಿಯಲ್ಲೇ ತೊಗೋಬೇಕು ಅಂತ ಏನಿಲ್ಲ. ಸೊ ನೀವು ನಾರ್ಮಲ್ ಸ್ವಲ್ಪ ನೀರು ಕೂಡ ಬೆರೆಸ್ಬೋದು. ಆ್ಯಂಡ್ ಇದಕ್ಕೆ ನಾನು ಒಂದು ಸ್ಪೂನಷ್ಟು ನಾನು ಸಕ್ಕರೆ ಆ್ಯಡ್ ಮಾಡ್ಕೋತೀನಿ. ಸೊ ನೋಡಿ, ಸ್ವಲ್ಪ ಆ್ಯಡ್ ಮಾಡ್ತೀನಿ. ಸೊ ಇದು ಸ್ವಲ್ಪ ಬಿಸಿ ಬಂದಮೇಲೆ ನಾವು ಕಸ್ಟರ್ಡ್ ನಾನೇನು ನಿಮಗೆ ತೋರಿಸಿದ್ನಲ್ಲ ಅದನ್ನ ನಾವು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಸೊ ಗೈಸ್, ಇದು ತುಂಬ ಈಸಿ, ನೀವು ಕೂಡ ಟ್ರೈ ಮಾಡಿ. ಸೊ ಯಾವುದೇ ರೀತಿಯಾದ ಕ್ರೀಮ್ ಇಲ್ಲ, ಮತ್ತು ಪೇಸ್ಟ್ರೀಸ್ ಏನು ಆ್ಯಡ್ ಮಾಡೋದಿಲ್ಲ. ಆ್ಯಂಡ್ ಇದು ಹೋಮ್ ಮೇಡ್, ನಿಮಗೆ ಸಕ್ಕರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಸೊ ಇದೇ ನೀವು ಹೋಟೆಲ್ಗೆ ಹೋದರೆ, ಲೈಕ್ ಏನಾದ್ರು ಯಾವುದಾದ್ರೂ ಶಾಪ್ಗೆ ಹೋದರೆ, ಲೈಕ್ ಬೇಕ್ರಿ ಆಗಿರ್ಬೋದು, ಹೋಟೆಲ್ಸ್ ಆಗಿರ್ಬೋದು, ರೆಸ್ಟೋರೆಂಟ್ಸ್ ಆಗಿರ್ಬೋದು. ಸೊ ಇದು ನಾನು ಆ್ಯಕ್ಚುಲಿ ಒಂದು ಹೋಟೆಲಲ್ಲಿ ರೆಸ್ಟೋರೆಂಟ್ಗೆ ಹೋಗಿದ್ವಿ ನಾನು ನನ್ನ ಫ್ರೆಂಡು. ಸೊ ಆರ್ಡ್ರ್ ಮಾಡಿದರೆ ಲೈಕ್ ಇದು ಬಂದು ತ್ರೀ ಹಂಡ್ರೆಡ್ ರುಪೀಸ್ ಏನೋ ಇತ್ತು ಗೈಸ್. ಅದಕ್ಕೆ ನೇಮ್ ಬಂದ್ಬಿಟ್ಟು ಕ್ಯಾರಮಲ್ ಪಡ್ಡಿಂಗ ಪುಡ್ಡಿಂಗ ಸಮಥಿಂಗ್ ಏನೋ ಇತ್ತು. ಆ್ಯಂಡ್ ಸೊ ಯಾಕೆ ಮನೇಲೇ ಟ್ರೈ ಮಾಡಬಾರ್ದು ಅಂತ ಟ್ರೈ ಮಾಡ್ತಾಯಿದ್ದೀನಿ. ಸೊ ಇದು ಸ್ವಲ್ಪ ಹಾಲು ಕಾದಾದ್ಮೇಲೆ ನಾನು ಈ ಕಸ್ಟರ್ಡ್ನ ಆ್ಯಡ್ ಮಾಡ್ತೀನಿ.
ಸೊ ಮಕ್ಳಿಗೂ ಕೂಡ ನೀವು ಫ್ರೀ ಇದ್ದಾಗ ಮಾಡಿಕೊಡ್ಬೋದು. ಸೊ ಯಾವುದೇ ರೀತಿಯಾದ ಲೈಕ್ ನಿಮಗೆ ಅಯ್ಯೋ ಹೊರಗಡೆ ಕೊಟ್ಟರೆ ಏನೋ ಎತ್ತೋ ಅಂತ ಅನಿಸೋದಿಲ್ಲ. ಸೊ ಮಕ್ಕಳು ಕೂಡ ಇಷ್ಟಪಡ್ತಾರೆ. ಹೋಮ್ ಮೇಡ್ ಅಂದರೆ ಯಾರು ಇಷ್ಟಪಡೋದಿಲ್ಲ ಹೇಳಿ? ಅವ್ರಿಗೂ ಕೂಡ ಕ್ರೀಮ್ಸ್ ಇರೋದಿಲ್ಲ, ಪೇಸ್ಟ್ರೀಸ್ ಎಲ್ಲ ಏನೂ ಇರೋದಿಲ್ಲ, ಲೈಟಾಗಿ ನಾವು ಮಾಡಿಕೊಡ್ಬೋದು. ಆ್ಯಂಡ್ ನೀವು ಮನೇಲೇ ಅಂದರೆ ಶುಗರ್ ನಿಮ್ಗೆ ಇಷ್ಟ ಇಲ್ಲ ಅಂದರೂ ಕೂಡ ನೀವು ಲೈಟಾಗಿ ಬೆಲ್ಲ ಕೂಡ ಹಾಕ್ಕೋಬೋದು. ಬಟ್ ನಾನಿಲ್ಲಿ ಶುಗರ್ನ ಯೂಸ್ ಮಾಡಿದ್ದೀನಿ. ಸೊ ಫ್ರೆಂಡ್ಸ್, ಹಾಲು ಸ್ವಲ್ಪ ಬಿಸಿ ಮಾಡಾದ್ಮೇಲೆ ನಾನಿವಾಗ ಇದು ಕಸ್ಟರ್ಡ್ನ ಆ್ಯಡ್ ಮಾಡ್ಕೋತೀನಿ. ಆ್ಯಡ್ ಮಾಡಿಕೊಂಡು ಇದು ಕೂಡ ಯಾವುದೇ ರೀತಿಯಿಂದ ಲಮ್ಸ್ ಬರಬಾರ್ದು. ಸೊ ಅವಾಗ ಅವಾಗ ಲೈಕ್ ಇದು ಮಾಡ್ತಾಯಿರಿ. ಸೊ ನೋಡಿ, ಚೆನ್ನಾಗಿ ಈ ಥರ ಸಾಫ್ಟಾಗಿ ಇದಾಗಬೇಕಾಗುತ್ತೆ. ಸೊ ಚೆನ್ನಾಗಿ ಇದು ಸಾಫ್ಟ್ ಮಾಡಾದ್ಮೇಲೆ ಒಂದು ಎರಡು ನಿಮ್ ಒಂದು ನಿಮಿಷದಿಂದ ಎರಡು ನಿಮಿಷವರೆಗೂ ಸಿಮ್ಮರಲ್ಲಿ ಇಟ್ಟು ಸ್ವಲ್ಪ ಬಾಯ್ಲ್ ಮಾಡಿ. ಸೊ ನೋಡಿ, ಈ ಥರ ಇರುತ್ತೆ. ಯಾವುದೇ ರೀತಿಯ ಎಗ್ ಆ್ಯಡ್ ಮಾಡ್ತಾಯಿಲ್ಲ, ಕ್ರೀಮ್ ಇಲ್ಲ, ಏನೂ ಇಲ್ಲ. ಸೊ ಬ್ರೆಡ್, ಇದರಲ್ಲಿ ನೀವು ಬ್ರೆಡ್ ಕೂಡ ಮಾಡ್ಬೋದು. ಇದಕ್ಕೆ ನೀವು ಬ್ರೆಡ್ ಆ್ಯಡ್ ಮಾಡಿ ಬ್ರೆಡ್ಡನ್ನ ನಾವು ಲೈಕ್ ಅರ್ಧ ಗಂಟೆ ನಾವು ಬೇಯಿಸ್ಕೋಬೇಕಾಗುತ್ತೆ. ಬಟ್ ಇದರಲ್ಲಿ ನಾನು ಯಾವುದೇ ರೀತಿಯಾದ ಬ್ರೆಡ್ಡೆಲ್ಲ ನಾನೇನು ಆ್ಯಡ್ ಮಾಡ್ತಾಯಿಲ್ಲ. ಸ ಇವಾಗ ಇದನ್ನು ನಾನು ಫ್ರಿಜ್ಜಲ್ಲಿ ಮೂರರಿಂದ ನಾಲ್ಕು ಅವರ್ ಇಡಬೇಕಾಗತ್ತೆ. ಸೊ ಇಟ್ಟು ಟೇಸ್ಟ್ ಆಗ ನಿಮಗೆ ಹೇಗೆ ಬರುತ್ತೆ ಅಂತ ಗೊತ್ತಾಗುತ್ತೆ. ಈಗ ಇದನ್ನ ನಾನು ಫ್ರಿಜ್ಜಲ್ಲಿ ತ್ರೀಯಿಂದ ಫೋರ್ ಅವರ್ಸ್ವರೆಗೂ ಇಡ್ತೀನಿ.
ಸಿಂಪಲ್ಲಾಗಿ ಡೆಸರ್ಟ್ ರೆಡಿ ಆಯಿತು. ಸೊ ಈಗ ಇದನ್ನು ನಾವು ನಾರ್ಮಲಾಗಿ ಹಂಗೆ ಕಟ್ ಮಾಡಿಕೊಂಡು ಸೊ ತಿನ್ಬೋದು. ಸೊ ನೋಡಿ, ಸೊ ಹೀಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ಸೊ ಒಂದ್ಸಲ ನೀವು ಟ್ರೈ ಮಾಡಿ. ತುಂಬ ನೋಡಿ ಸಾಫ್ಟಾಗೂ ಕೂಡ ಇದೆ. ಸೊ ಹೋಪ್ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ.
ಸೊ ಗೈಸ್, ಹೋಪ್ ನಿಮಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಫ್ರೆಂಡ್ಸ್ಗೂ ಫ್ಯಾಮಿಲಿಗೂ ತಿಳಿಸಿ ಅಂತ ಹೇಳ್ತೀನಿ. ಸೊ ನಾನು ನೀವು ಅದು ಕೇಕಲ್ಲಿ ನೋಡಿರ್ಬೋದು, ನೀವು ಫಸ್ಟು ಅದು ಸಕ್ಕರೆ ಕ್ಯಾರಮೆಲ್ ಮಾಡ್ಕೊಂಡಿರ್ತೀರಲ್ವ, ಅದು ಪಾಕ, ಅದಕ್ಕೆ ನೀವು ಈ ಒಂದು ಹಾಲು ಮತ್ತು ಕಸ್ಟರ್ಡ್ ಪೌಡರ್ ನಾನು ಏನು ಮಿಕ್ಸ್ ಮಾಡಿದ್ದೀನಲ್ಲ ಅದನ್ನು ನೀವು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಆ್ಯಡ್ ಮಾಡಿ ಫ್ರಿಜ್ಜಲ್ಲಿ ನೀವು ಮೂರರಿಂದ ನಾಲ್ಕು ಅವರ್ ಇಟ್ಟು ಆಮೇಲೆ ತಿಂದರೆ ತುಂಬ ಥಂಡಿ ಥಂಡಿ ಕೂಲ್ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ಸೊ ಸಕ್ಕರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು, ಸ್ವೀಟ್ ಲೆಸ್ ಆಗಿರ್ಬೋದು, ನಿಮ್ಗೆ ಡಿಪೆಂಡ್ ಆಗಿರುತ್ತೆ. ಸೊ ಹೋಪ್ ನಿಮ್ಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸೊ ಇಷ್ಟ ಆದರೆ ನೀವು ಮಾಡಬೇಕಾಗಿದೆ ಇಷ್ಟೇ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಬಾಯ್.